ಎಲ್ಲ ಬಡವರಿಗೂ ನಿವೇಶನ, ವಸತಿ ಮತ್ತು ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರಕ್ಕಾಗಿ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಭೆಯನ್ನ ವಿರೋಧಿಸಿ ಫೆಬ್ರವರಿ ಹತ್ತರಂದು ಬೆಂಗಳೂರಿನಲ್ಲಿ ರೈತ ಕೂಲಿ ಕಾರ್ಮಿಕರ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ನಡೆಸಲಾಗುತ್ತೆ ಅಂತ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಅವರು ಮಳವಳ್ಳಿ ತಾಲೂಕಿನ ಹಲಗೂರು ಹಾಗೂ ವಳಗೆರೆದೊಡ್ಡಿಯಲ್ಲಿ ರೈತ ಕೂಲಿಕಾರರ ಸಭೆಯನ್ನುದ್ದೇಶಿಸಿ ಮಾತನಾಡ್ತಾ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಕಳೆದರೂ ಪ್ರತಿಯೊಬ್ಬ ಮನುಷ್ಯನಿಗೆ ವಾಸಿಸಲು ಒಂದು ಸ್ವಂತ ಸೂರಿಲ್ಲ, ದುಡಿಯಲು ಉದ್ಯೋಗವಿಲ್ಲ, ಉತ್ತಮ ಶಿಕ್ಷಣ ಹಾಗೂ ಆರೋಗ್ಯ ರಕ್ಷಣೆ ಇಲ್ಲದಿರುವುದು ಈ ದೇಶದ ದುರಂತವಾಗಿದೆ. ಜಾಗತಿಕ ಬಂಡವಾಳ ಹೂಡಿಕೆದಾರರ ಹೆಸರಿನಲ್ಲಿ ದೊಡ್ಡ ದೊಡ್ಡ ಉದ್ಯಮಪತಿಗಳಿಗೆ ಸಾವಿರಾರು ಎಕರೆ ಭೂಮಿಯನ್ನ ಉಚಿತವಾಗಿ ನೀಡೋದು, ವಿದ್ಯುತ್, ನೀರು, ತೆರಿಗೆ ಮನ್ನಾ ಸೇರಿದಂತೆ ಇತರೆ ಸೌಲಭ್ಯಗಳನ್ನು ನೀಡಲು ತುದಿಗಾಲಲ್ಲಿ ನಿಂತಿರುವ ಬಿಜೆಪಿ, ಕಾಂಗ್ರೆಸ್ ಸರ್ಕಾರಗಳು ಬಡವರಿಗೆ ನಿವೇಶನ, ಭೂಮಿ, ನೀರು ಕೊಡಲು ಇಚ್ಛಾಶಕ್ತಿ ಇಲ್ಲ. ರಾಜಕಾರಣಿಗಳು, ಅಧಿಕಾರಿಗಳು ಅರಣ್ಯ ಭೂಮಿ, ಗೋಮಾಳ, ಇತರೆ ಸರ್ಕಾರಿ ಭೂಮಿಯನ್ನ ಹತ್ತಾರು ಎಕರೆ ವಶಪಡಿಸಿಕೊಂಡು ತೋಟ ಮಾಡಿಕೊಂಡಿದ್ದಾರೆ. ಆದರೆ ಐವತ್ತು ಅರವತ್ತು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಿಲ್ಲ, ನಿವೇಶನ ರಹಿತರಿಗೆ ನಿವೇಶನ ಕೊಟ್ಟಿಲ್ಲ. ಬೆಂಗಳೂರು, ಮಾಗಡಿ, ಚನ್ನಪಟ್ಟಣ, ರಾಮನಗರಕ್ಕೆ ಕುಡಿಯುವ ನೀರು ಹೋಗುತ್ತೆ. ಆದರೆ ಹಲಗೂರು, ಒಳಗೆರೆದೊಡ್ಡಿ, ಗೊಲ್ಲರಹಳ್ಳಿ, ಗುಂಡಾಪುರ, ಕೊನ್ನಾಪುರ ಮುಂತಾದ ಹಳ್ಳಿಗಳಲ್ಲಿ ನೀರಿನ ಪೈಪ್ಲೈನ್ ಹೋಗಿದ್ರೂ ಕುಡಿಯುವ ನೀರು ಕೊಟ್ಟಿಲ್ಲ ಅಂತ ದೂರಿದರು.
ಎಲ್ಲ ಬಡವರಿಗೂ ನಿವೇಶನ ಕೊಡಬೇಕು. ಬಗರ್ಹುಕುಂ ಸಾಗುವಳಿದಾರರು ಕಳೆದ ನಲವತ್ತೈವತ್ತು ವರ್ಷಗಳಿಂದ ಏನು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದಾರೋ ಅವ್ರಿಗೆ ಹಕ್ಕುಪತ್ರವನ್ನು ಕೊಡಬೇಕು ಅಂತಕ್ಕಂಥದ್ದು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವರ್ಷಕ್ಕೆ ಇನ್ನೂರು ದಿನಗಳ ಕಾಲ ಕೆಲಸ ಕೊಡಬೇಕು, ಜೊತೆಗೆ ದಿನವೊಂದಕ್ಕೆ ಆರುನೂರು ರೂಪಾಯಿ ಕೂಲಿಯನ್ನು ಕೊಡಬೇಕು. ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಏನು ಕಾರ್ಮಿಕರಿದ್ದಾರೋ ಅವರೆಲ್ಲರನ್ನೂ ಅಸಂಘಟಿತ ಕಾರ್ಮಿಕರು ಅಂತೇಳಿ ಪರಿಗಣಿಸಿ ಅವ್ರಿಗೆ ಅರವತ್ತು ವರ್ಷ ತುಂಬಿದ ನಂತರದಲ್ಲಿ ಕನಿಷ್ಠ ಐದು ಸಾವಿರ ರೂಪಾಯಿ ಪಿಂಚಣಿ ಕೊಡಬೇಕು ಅಂತಕ್ಕಂಥ ವಿಚಾರ ಇರ್ಬೋದು. ಮತ್ತು ಅದ್ರ ಜೊತೆಯಲ್ಲೇ ಅವ್ರಿಗೆ ಆರೋಗ್ಯವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಅವ್ರು ಯಾವುದೇ ಆಸ್ಪತ್ರೆಗೆ ದಾಖಲಾದಂಥ ಸಂದರ್ಭದಲ್ಲಿ ಅವ್ರಿಗೆ ಚಿಕಿತ್ಸಾ ವೆಚ್ಚವನ್ನು ನೀಡಬೇಕು ಅನ್ನೋದು, ಅವರ ಕುಟುಂಬದ ಮಕ್ಕಳುಗಳಿಗೆ ಶಿಕ್ಷಣಕ್ಕೆ ಮತ್ತು ಅದೇ ರೀತಿಯಲ್ಲೇ ವಿವಾಹವಾಗ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕವಾದಂತಹ ಸಹಾಯವನ್ನು ಸರ್ಕಾರಗಳು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟವನ್ನು ನಾವು ಬೆಂಗಳೂರಲ್ಲಿ ಫೆಬ್ರವರಿ ಹತ್ತನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ರೈತರು, ಕೂಲಿಕಾರರು ಒಳಗೊಂಡಂತೆ ನಡೀತಾ ಇರ್ತಕ್ಕಂಥ ಫೆಬ್ರವರಿ ಹತ್ತರ ಒಂದು ಹೋರಾಟ ಏನಿದೆಯೋ ಈ ಹೋರಾಟಕ್ಕೆ ಇಡೀ ರಾಜ್ಯದ ರೈತರು, ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರವಾಗಿ ರೈತ ಕೂಲಿಕಾರರ ಹಿತವನ್ನು ಕಾಪಾಡಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸಭೆಯಲ್ಲಿ ಪ್ರಾಂತ ರೈತ ಸಂಘದ ತಾಲೂಕು ಉಪಾಧ್ಯಕ್ಷರಾದ ಪ್ರಮೀಳಾ, ಹೋಬಳಿ ಅಧ್ಯಕ್ಷರಾದ ಎಂಇ ಮಹದೇವು, ಗೊಲ್ಲರಹಳ್ಳಿ ಗಣೇಶ್, ಬೋರಯ್ಯ, ಹೇಮಂತ್, ಜ್ಯೋತಿ, ಪವಿತ್ರ, ಶಾಂಭವಿ, ಮುತ್ತುರಾಜ್ ಉಪಸ್ಥಿತರಿದ್ದರು.